ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೆ ಸೊಳ್ಳೆ ಓಡಿಸೋದಕ್ಕೆ ಮತ್ತೆ ಒಂದು ಹೊಸ ಟಿಪ್ಸ್ ಜೊತೆಗೆ ಬಂದಿದ್ದೀನಿ. ನಾನು ಲಾಸ್ಟ್ ಟೈಮ್ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಸೊಳ್ಳೆ ಬತ್ತಿನ ನೈಸರ್ಗಿಕವಾಗಿ ಮನೆಯಲ್ಲಿ ಯಾವ ರೀತಿ ತಯಾರಿಸ್ಕೊಬೋದು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಅದಕ್ಕಿಂತ ಸಿಂಪಲ್ಲಾಗಿ ಮನೆಯಲ್ಲೇ ಇನ್ನೂ ಒಂದು ಟಿಪ್ಸ್ ಹೇಳಿ, ಸುಲಭವಾದ ಒಂದು ಟಿಪ್ಸ್ ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ನಾವು ತೆಂಗಿನ ಚಿಪ್ಪು ಏನದು ತೆಂಗಿನಕಾಯಿ ಎಲ್ಲ ಯೂಸ್ ಮಾಡಿದಾದಮೇಲೆ ಬಿಸಾಕ್ಬಿಡ್ತೀವಿ ಅಲ್ವಾ, ಇನ್ನು ಮುಂದೆ ನೀವು ಈ ಥರ ಚಿಪ್ಪನ್ನ ಬಿಸಾಕೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದರಿಂದ ನಿಮಗೆ ಯಾವುದೆಲ್ಲ ಬೆನಿಫಿಟ್ ಇದೆ ಅಂತ ಮುಂದಿನ ವೀಡಿಯೋಗಳಲ್ಲಿ ನಾನು ಮತ್ತೆ ಮತ್ತೆ ಬೇರೆ ಬೇರೆ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ ತೆಂಗಿನಕಾಯಿ ಚಿಪ್ಪಿನ ಬಗ್ಗೆ. ಸೊ ಇವತ್ತು ಇದರಿಂದ ಇದನ್ನು ಯೂಸ್ ಮಾಡ್ಕೊಂಡು ಯಾವ ವೀಡಿಯೋ ಮಾಡ್ತಾಯಿದ್ದೀನಪ್ಪ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲೆಲ್ಲ ಸೊಳ್ಳೆ ಬತ್ತಿಗಳನ್ನ ತೊಗೊಂಬತ್ತಿರಲಿಲ್ಲ. ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಮನೆಯಲ್ಲೇ ಸಿಗುವಂಥ ಒಂದು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಸೊಳ್ಳೆಗಳನ್ನ ಓಡಿಸೋದಕ್ಕೆ ಮನೆಯಲ್ಲೇ ರೆಡಿ ಮಾಡ್ಕೊತಾಯಿದ್ರು. ಸೊ ಅದೇ ರೀತಿ ನಾನಿವಾಗ ಬೆಳ್ಳುಳ್ಳಿ ಸಿಪ್ಪೆನ ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಬೆಳ್ಳುಳ್ಳಿ ಸಿಪ್ಪೆ ಅಂತೂ ನಾನು ವೇಸ್ಟ್ ಮಾಡೋದೇ ಇಲ್ಲ, ಯಾಕೆಂದರೆ ಈ ಥರ ನನಗೆ ತುಂಬ ಯೂಸ್ ಆಗ್ತಾನೇ ಇರುತ್ತೆ. ಜೊತೆಗೆ ಈ ಥರ ತೆಂಗಿನ ನಾರು ಕೂಡ ನಾನು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಅವಾಗವಾಗ ಮನೆಯಲ್ಲಿ ಸೊಳ್ಳೆಗಳು ಬರ್ತಾನೆ ಇರುತ್ತೆ. ಅದು ಮಳೆಗಾಲ ಅಂತ ಅಂದಮೇಲೆ ಕೇಳೋ ಥರ ಇರೋದೇ ಇಲ್ಲ. ಡೈಲಿ ಇದನ್ನು ನಾವು ಮನೆಯಲ್ಲಿ ಮಾಡಲೇಬೇಕು. ಸೊ ಇದ್ರ ಜೊತೆಗೆ ನಾನು ಒಂದು ನಾಲ್ಕರಿಂದ ಐದು ಲವಂಗ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಿಷ್ಟನ್ನು ಮೂರನ್ನು ನಾನು ಹಾಕಿದಾದಮೇಲೆ ಇದಕ್ಕೆ ಇವಾಗ ಈ ರೀತಿ ಹೊಗೆ ಮಾಡೋದ್ರಿಂದ ನೋಡಿ ಇವಾಗ ನಿಧಾನವಾಗಿ ಹೊಗೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇದನ್ನೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾವಿವಾಗ ಮನೆಯಲ್ಲಿ ಎಲ್ಲ ಕಡೆಯೂ ಮೂಲೆ ಮೂಲೆನಲ್ಲೂ ಇದನ್ನು ಸ್ಪ್ರೆಡ್ ಮಾಡ್ಕೊಂಡು ಬರಬೇಕು. ಏಕೆ ಅಂದರೆ ಸೊಳ್ಳೆಗಳು ಎಲ್ಲಿ ಕೂತ್ಕೊಂಡಿರ್ತವೆ ನಮಗೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವು ಫುಲ್ಲು ಮನೆಗೆ ಈ ಥರ ಸೇಮ್ ನಾವು ಧೂಪ ಹಾಕಬೇಕಿದ್ರೆ ಯಾವ ರೀತಿ ಹಾಕ್ತಿರ್ತೀವಲ್ವ, ಸೊ ಅದೇ ರೀತಿ ಮನೆ ಫುಲ್ ಇದನ್ನು ನಾವು ಸ್ಪ್ರೆಡ್ ಮಾಡ್ಕೊಂಡು ಬರಬೇಕು. ಸೊ ಹಾಗಾಗಿ ನಮಗೆ ಎಲ್ಲಿ ಬೆಡ್ರೂಮಲ್ಲಿ ಆಗ್ಬೋದು, ಹಾಲಲ್ಲಾಗ್ಬೋದು, ಕಿಚನಲ್ಲಾಗ್ಬೋದು, ನಮಗೆ ಎಲ್ಲೆಲ್ಲಿ ಸೊಳ್ಳೆಗಳು ಜಾಸ್ತಿ ಅಂತ ಅನಿಸ್ತವೆ ಅಲ್ಲೆಲ್ಲ ನಾವು ಇದನ್ನು ಸ್ಪ್ರೆಡ್ ಮಾಡ್ಕೊಂಡು ಬಂದು ಎಲ್ಲಾದರೂ ಒಂದು ಕಡೆ ಇದನ್ನು ಇಟ್ಟರೆ ನೋಡಿ ಎಷ್ಟು ನೀಟಾಗಿ ಎಲ್ಲ ಕಡೆ ಧೂಪ ಥರನೇ ಇದು ಸ್ಪ್ರೆಡ್ ಆಗ್ತಾಯಿದೆ ಹೊಗೆ. ಈ ಸ್ಮೆಲ್ಲಿಗೆ ಸೊಳ್ಳೆಗಳಂತೂ ಒಂದು ಇರೋದಿಲ್ಲ. ಈ ಟಿಪ್ಸ್ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.